ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಸಮಸ್ತ ನಾಡಿನ ಜನತೆಗೆ ವೀರು ಕಂಪ್ಯೂಟರ್ ಕ್ಲಾಸ್ ವತಿಯಿಂದ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಓಕೆ, ನೆಕ್ಸ್ಟ್ ಬಂದು ಈ ಒಂದು ಮೊನ್ನೆ ಎಂಟ್ರಿ ಒಳಗೆ ನವಂಬರ್ದ ಎಲ್ಲ ಲೆಕ್ಕಗಳನ್ನ ಮುಗಿಸಿ ಟ್ರಯಲಿಗಿದ್ವಿ. ಆ ಟ್ರಯಲ್ ಬ್ಯಾಲೆನ್ಸ್ ಕಂಪ್ಲೀಟ್ ಹಾಕ್ಯಾರ. ಡಿಸೆಂಬರ್ ಎಂಟ್ರಿ ಬಂದ ನಂತರ ಹಾಕ್ಸಿದ್ವಿ. ವಿ ಅಂತ ಹೊಡೀರಿ, ಪೇಜಪ್ ಅಂತ ಹೊಡೆದಾಗ ಯಾವ್ದು ಹಾಕಿವಿ ಅಂತ ಗೊತ್ತಾಗ್ಬಿಡ್ತೈತಿ. Okay, next transaction, Mister Ajay Kumar paid by cheque, Rishika Traders payment. Rishika ಅಂತ ತೊಗೊಂಡು ಅಮೌಂಟು ಸ್ವಲ್ಪ ಬ್ಲರ್ ಬರತೈತಿ. ಓಕೆ, 91,840 against reference ICICI Bank complete. Okay, ಅದೇ ಥರನಾಗಿ ಲೆಕ್ಕ received from Tata Traders F6. Received ಅಂದ್ರೆ ತೆಗೆದುಕೊಳ್ಳೋದು, ಪೇಮೆಂಟ್ ಅಂದ್ರೆ ಪೇಡ್ ಮಾಡೋದು. ಟಾಟಾ ಟ್ರೇಡರ್ಸ್ ಎಂಟರ್ 49,840. Against reference cash complete. Next entry, deposit F4. First cash ತೊಗೊಂಬಿಡ್ರಿ, ಅಮೌಂಟ್ನ ಮೆನ್ಷನ್ ಮಾಡಿರಲಿ, ಎಂಟರ್ ಪ್ರೆಸ್ ಮಾಡಿಬಿಡ್ರಿ. Okay, complete. This transaction complete. December already ಮೂರದು. ಇನ್ನು personal use drawings, payment drawings, enter amount ಬಂದು 5,000. ಎಂಟರ್ ಕಂಪ್ಲೀಟ್ ಮಾಡಿರಿ. ಓಕೆ, ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿನಿ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ಲೈಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all. ಇನ್ನೂ ಹೆಚ್ಚಿನ ವಿಡಿಯೋಗಳು ಟ್ಯಾಲಿಯ ಡಿಸೆಂಬರ್ ಎಂಟ್ರಿಗಳು ಮುಂದುವರಿತಾವ ಅಂತ ಹೇಳತ್ತೀನಿ. ಹರಿ ಓಂ.